New Zealand cricket ತಂಡದ ಸ್ಟಾರ್ ಆಲ್ರೌಂಡರ್ ರಚಿನ್ ರವೀಂದ್ರ ಈಗ ವಿಶ್ವದಾದ್ಯಂತ ಕ್ರಿಕೆಟ್ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಐಪಿಎಲ್ನಲ್ಲೂ ತನ್ನ ಸ್ಫೋಟಕ ಬ್ಯಾಟಿಂಗ್ ಮೂಲಕ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದಲ್ಲಿ ಮಿಂಚುತ್ತಿದ್ದಾರೆ. ಇದೇ ರಚಿನ್ ರವೀಂದ್ರ ಅವರ ಪ್ರೇಮಕತೆ ಯಾವ ಬಾಲಿವುಡ್ ಸಿನಿಮಾಕ್ಕಿಂತಲೂ ಕಡಿಮೆ ಇಲ್ಲ. ರಚಿನ್ ರವೀಂದ್ರ ಅವರ ಮನಸ್ಸು ಕದ್ದ ಚೆಲುವೆ ಯಾರು, ಲವ್ ಹೇಗೆ ರಿವೀಲ್ ಆಯ್ತು, ಇವೆಲ್ಲದರ ಬಗ್ಗೆ ಹೇಳ್ತೇನೆ. ನಾನು ಶ್ವೇತಾ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ರಚಿನ್ ರವೀಂದ್ರ 2023ರಲ್ಲಿ ಭಾರತದಲ್ಲಿ ನಡೆದ ಏಕದಿನ ವಿಶ್ವಕಪ್ನಲ್ಲಿ ಅದ್ಭುತ ಬ್ಯಾಟಿಂಗ್ ಮೂಲಕ ಮಿಂಚಿದ್ದ ಆಟಗಾರ. ಈ ಮೂಲಕ ವಿಶ್ವದಾದ್ಯಂತ ಕ್ರಿಕೆಟ್ ಅಭಿಮಾನಿಗಳ ಗಮನ ಸೆಳೆದಿದ್ದ ನ್ಯೂಜಿಲೆಂಡ್ ಕ್ರಿಕೆಟ್ ತಂಡದ ಈ ಸ್ಟಾರ್ ಆಲ್ರೌಂಡರ್ ಸದ್ಯ ಐಪಿಎಲ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಐಪಿಎಲ್ ಹರಾಜಿಗೆ ಬಂದಾಗ ರಚಿನ್ ರವೀಂದ್ರಗೆ ಒಳ್ಳೆಯ ಬೆಲೆ ಫಿಕ್ಸ್ ಆಗಬಹುದು ಅಂತ ಕ್ರಿಕೆಟ್ ಅಭಿಮಾನಿಗಳು ಅಂದ್ಕೊಂಡಿದ್ರು. ರಚಿನ್ ಪ್ರತಿಭೆಗೆ ಹೋಲಿಸಿದ್ರೆ ಕೇವಲ 1.8 ಕೋಟಿ ರೂಪಾಯಿಗಳಿಗೆ ಐಪಿಎಲ್ನಲ್ಲಿ ಸಿಎಸ್ಕೆ ಖರೀದಿ ಮಾಡುವಲ್ಲಿ ಯಶಸ್ವಿಯಾಗಿತ್ತು. ಉಳಿದ ಫ್ರಾಂಚೈಸಿಗಳು ಖರೀದಿಗೆ ಆಸಕ್ತಿ ತೋರದೇ ಇದ್ದಿದ್ರಿಂದ ರಚಿನ್ ಐಪಿಎಲ್ನಲ್ಲಿ ಚೆನ್ನೈ ಪಾಲಾಗಿದ್ರು. ಆದ್ರೆ ರಚಿನ್ ರವೀಂದ್ರ ಅವರ ಕ್ರಿಕೆಟ್ ಸಾಧನೆಯ ಜೊತೆಗೆ ಅವರ ಪ್ರೇಮ್ ಕಹಾನಿ ಕೂಡ ಅಷ್ಟೇ ರೋಚಕವಾಗಿದೆ. ರಚಿನ್ ರವೀಂದ್ರ ಅವರ ಗೆಳತಿಯ ಹೆಸರು ಪ್ರೆಮಿಲಾ ಮೋರಾರ್. ಪ್ರೆಮಿಲಾ ಮೋರಾರ್ ಅವರು ವೃತ್ತಿಯಲ್ಲಿ ಫ್ಯಾಷನ್ ಡಿಸೈನರ್, ಜೊತೆಗೆ ಸಾಮಾಜಿಕ ಮಾಧ್ಯಮದಲ್ಲಿ ಸಿಕ್ಕಾಪಟ್ಟೆ ಸಕ್ರಿಯವಾಗಿರುವ ಯುವತಿ. ಇವರಿಬ್ಬರ ನಡುವಿನ ಪ್ರೇಮಕತೆ ಜಗತ್ತಿಗೆ ಗೊತ್ತಾಗಿದ್ದು ಕೂಡ ಇದೇ ಪ್ರೆಮಿಲಾ ಮೂಲಕ. ರಚಿನ್ ತಾನು ಎಲ್ಲೂ ರಿಲೇಶನ್ಶಿಪ್ನಲ್ಲಿದ್ದೇನಂತ ಹೇಳ್ಕೊಂಡಿರ್ಲಿಲ್ಲ. ಆದ್ರೆ ಪ್ರೆಮಿಲಾ ಹಾಗಲ್ಲ. ರಚಿನ್ ರವೀಂದ್ರ ಜೊತೆಗಿದ್ದ ಸುಂದರ ಕ್ಷಣಗಳು, ರಚಿನ್ ಜೊತೆಗೆ ಹೋಗಿದ್ದ ಔಟಿಂಗ್ಗಳಿಗೆ ಸಂಬಂಧಿಸಿದ ಫೋಟೋಗಳನ್ನ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಶುರು ಮಾಡಿದ್ರು. ಇದರಿಂದಾಗಿಯೇ ಪ್ರೆಮಿಲಾ ಮತ್ತು ರಚಿನ್ ನಡುವೆ ಪ್ರೇಮ ಶುರುವಾಗಿದ್ದು ಜನರಿಗೆ ಗೊತ್ತಾಗಿದ್ದು. ರಚಿನ್ ರವೀಂದ್ರ ಮತ್ತು ಪ್ರೆಮಿಲಾ ಮೋರಾರ್ ಆಲ್ಮೋಸ್ಟ್ 3.5 ವರ್ಷಗಳಿಂದ ಡೇಟಿಂಗ್ ಮಾಡ್ತಿದ್ದಾರೆ. ರಚಿನ್ ರವೀಂದ್ರ ಅವರನ್ನ ಸಿಕ್ಕಾಪಟ್ಟೆ ಪ್ರೀತಿಸುವ ಪ್ರೆಮಿಲಾಗೆ ಕ್ರಿಕೆಟ್ ಮಾತ್ರ ಇಷ್ಟ ಇಲ್ಲ. ಆದ್ರೆ ಗೆಳೆಯ ರಚಿನ್ ರವೀಂದ್ರಗಾಗಿ ಕ್ರಿಕೆಟ್ ನೋಡ್ತಾರೆ. ಅಲ್ಲದೆ ರಚಿನ್ ಅವರು ಪ್ರತಿ ಶತಕ ಸಿಡಿಸಿದಾಗಲೂ ಅದನ್ನ ಸೆಲೆಬ್ರೇಟ್ ಮಾಡಿ ಪೋಸ್ಟ್ ಮಾಡ್ತಾರೆ. ಹಾಗಂತ ರಚಿನ್ ಹಿಂದೆ ಸುತ್ತಾಡೋದೇ ಪ್ರೆಮಿಲಾ ಕೆಲಸವಲ್ಲ. ಫ್ಯಾಷನ್ ಡಿಸೈನ್ ಆಗಿರುವ ಪ್ರೆಮಿಲಾ ತನ್ನ ಕ್ಷೇತ್ರದಲ್ಲೂ ಒಳ್ಳೆ ಸಾಧನೆ ಮಾಡ್ತಿದ್ದು, ಫ್ಯಾಷನ್ ಡಿಸೈನಿಂಗ್ನಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಈ ಜೋಡಿ ಆದಷ್ಟು ಬೇಗ ದಾಂಪತ್ಯ ಜೀವನಕ್ಕೂ ಕಾಲಿಡಲಿ ಅನ್ನೋದು ಕ್ರಿಕೆಟ್ ಅಭಿಮಾನಿಗಳ ಹಾರೈಕೆ. ನಮಸ್ಕಾರ.